Kalburgi ಜಿಲ್ಲೆಯ ಹಳೆಯ ಜೇವರ್ಗಿ ರಸ್ತೆಯಲ್ಲಿ ವಿದ್ಯಾರ್ಥಿ ಸೇವಾ ಶಾಖಾ ಉದ್ಘಾಟನೆ ಸಮಾರಂಭ ಜರುಗಿತು. ರಿಬನ್ ಕತ್ತರಿಸುವುದರ ಮೂಲಕ ವಿದ್ಯಾರ್ಥಿ ಸೇವಾ ಶಾಖಾ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿ ಸೇವಾ ಶಾಖೆಯ ಸಂಸ್ಥೆಯ ನಿರ್ದೇಶಕರಾದ ರಾಮಕೃಷ್ಣ ಮಾತನಾಡಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ವೃತ್ತಿ ಮಾರ್ಗದರ್ಶನ ಕುರಿತು ಹೇಳಿಕೊಡಲಾಗುವುದು. ಎರಡ್ ಸಾವಿರದ ಹತ್ತರಲ್ಲಿ ವಿದ್ಯಾರ್ಥಿ ಸೇವಾ ಶಾಖಾ ಆರಂಭಿಸಲಾಗಿದೆ. ವಿದ್ಯಾರ್ಥಿಗಳಿಗೆ ವಿದೇಶದಲ್ಲಿನ ಅಧ್ಯಯನ, ಉದ್ಯೋಗಕ್ಕೆ ಅರ್ಜಿ ಹೇಗೆ ಸಲ್ಲಿಸುವುದು ಎಂಬುದರ ಬಗ್ಗೆ ಮಾರ್ಗದರ್ಶನ ನೀಡಿ ಬ್ಯಾಂಕ್ ಸಾಲ, ವಿದ್ಯಾರ್ಥಿ ವೇತನ, ನೀಟ್, ಸಿಇಟಿ ಕೋಚಿಂಗ್, ಸರಿಯಾದ ಕೋರ್ಸ್ಗಳು ಹೇಗೆ ಆಯ್ಕೆ ಮಾಡಬೇಕು ಎಂಬುದರ ಕುರಿತು ತಿಳಿಸಿಕೊಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ಮಾರವಾಡಿ ವಿಶ್ವವಿದ್ಯಾಲಯದ ಶ್ರೀನಿವಾಸ್ ಗುಪ್ತಾ, ದಾಮೋದರ್ ಸೇರಿದಂತೆ ಇತರರು ಇದ್ದರು.
ನನ್ನ ಹೆಸರು ರಾಮಕೃಷ್ಣ ಅಂತ, ವಿದ್ಯಾರ್ಥಿ ಸೇವೆ ಕಲಬುರಗಿ ಬ್ರಾಂಚಿಂದ. ನಮ್ಮದು ಮೇನ್ ಆಫೀಸು ಬೆಂಗಳೂರಲ್ಲಿತ್ತು. ನಮಗೆ ತುಂಬ ಮಕ್ಕಳು ಫೋನ್ ಮಾಡ್ತಾಯಿದ್ರು ನಮಗೆ ಕಲಬುರಗಿಯಿಂದ, ಯಾವ ಥರ ಸರ್ ಟ್ವೆಲ್ತ್ ಎಕ್ಸಾಮ್ಸ್ ಆಯಿತು, ಸಿ ಇ ಟಿ ರ್ಯಾಂಕಿಂಗ್ ಜಾಸ್ತಿ ಬಂದುಬಿಟ್ಟಿದೆ, ಮತ್ತು ನೀಟ್ ಸ್ಕೋರು ಸ್ವಲ್ಪ ಕಡಿಮೆ ಬರೋ ಚಾನ್ಸಸ್ ಇದೆ, ಎಕ್ಸಾಮ್ ತುಂಬ ಕಷ್ಟ ಆಯಿತು, ನೆಕ್ಸ್ಟ್ ಏನು ಅಂತ ತುಂಬ ಜನ ಫೋನ್ ಮಾಡ್ತಾಯಿದ್ರು. ಸೊ ನಾನು ಮತ್ತು ನಮ್ಮ ಬ್ರದರ್ ಒಂದು ಪ್ಲ್ಯಾನ್ ಮಾಡಿದ್ವಿ, ಲೈಕ್ ನಾವು ಕಲಬುರಗಿಲಿ ಒಂದು ಆಫೀಸ್ ಮಾಡಿದ್ರೆ ತುಂಬ ಮಕ್ಕಳಿಗೆ ಅನು ಅನುಕೂಲ ಆಗುತ್ತೆ ಅಂತ ನಾವಿಲ್ಲಿ ಆಫೀಸ್ ಮಾಡಿದ್ದೀವಿ. ಸೊ ನಮ್ಮ ಇದು ಬೇಸಿಕ್ ವರ್ಕ್ ಏನಿರುತ್ತಂದರೆ, ಇಲ್ಲಿ ನಾವು ಕಂಪ್ಲೀಟಾಗಿ ಕೆರಿಯರ್ ಕೌನ್ಸಿಲಿಂಗ್ ಕೊಡ್ತೀವಿ. ಈಗ ತುಂಬ ಮಕ್ಕಳಿಗೆ ಕನ್ಫ್ಯೂಸ್ ಇರುತ್ತೆ, ಟೆಂತ್ ಆದಮೇಲೆ ಟ್ವೆಲ್ತ್ ಆದಮೇಲೆ ಬರ್ತಾರೆ, ಟ್ವೆಲ್ತ್ ಮುಗಿದ್ಮೇಲೆ ಏನು ಮಾಡೋದು, ಇಂಜಿನಿಯರಿಂಗ್ ಹೋಗ್ಲಾ, ಪ್ಯಾರಾಮೆಡಿಕ್ ಹೋಗ್ಲಾ, ನರ್ಸಿಂಗ್ ಹೋಗ್ಲಾ, ಫಾರ್ಮಸಿಗೆ ಹೋಗ್ಲಾ, ಯಾವ ಸಬ್ಜೆಕ್ಟ್ ಓದಿದ್ರೆ ಅವನಿಗೆ ಅನುಕೂಲ ಆಗುತ್ತೆ ಅಂತ. ಕೆಲವ್ರಿಗೆ ಏನಾಗುತ್ತೆ, ಇಂಜಿನಿಯರಿಂಗ್ ರ್ಯಾಂಕಿಂಗು ಒಂದು ಲಕ್ಷ ಒಂದೂವರೆ ಲಕ್ಷ ಬಂದಿರುತ್ತೆ, ಅಗ್ರಿಕಲ್ಚರ್ ರ್ಯಾಂಕಿ ರ್ಯಾಂಕಿಂಗ್ ಎಪ್ಪತ್ತು ಸಾವಿರ ಬಂದಿರುತ್ತೆ. ಯಾವ ಕೋರ್ಸ್ ತೊಗೊಬೇಕು ಗೊತ್ತಾಗಲ್ಲ. ಯಾರೋ ಫ್ರೆಂಡ್ ಏನೋ ತೊಗೊಂಬಿಟ್ಟು ಇವ್ರು ತೊಗೊತಾರೆ, they'll end up with unemployment problem ಆಗುತ್ತೆ. ಸೊ ನಮ್ಮಲ್ಲಿ ನೀವು ಬಂದರೆ ನಾವು ನಿಮಗೆ ಪ್ರತಿಯೊಂದು ಕೂಲಂಕುಷವಾಗಿ ಎಳೆ ಎಳೆಯಾಗಿ ನಿಮಗೆ ಹೇಳ್ತೀವಿ. ಇಂಜಿನಿಯರಿಂಗಲ್ಲಿ ಯಾವ ಬ್ರಾಂಚ್ ತೊಗೊಂಡ್ರೆ ಅವನಿಗೆ ಅನುಕೂಲ ಆಗುತ್ತೆ, ನರ್ಸಿಂಗ್ ತೊಗೊಂಡ್ರೆ ನರ್ಸಿಂಗ್ ಯಾವ ಕಾಲೇಜಲ್ಲಿ ಓದಬೇಕು. ಈಗ ಫಾರ್ ಎಕ್ಸಾಂಪಲ್ ಯಾರೋ ಎಮ್ ಬಿ ಬಿ ಎಸ್ ಮಾಡಿರ್ತಾರೆ, ಎಮ್ ಬಿ ಬಿ ಎಸ್ ತಯಾರಿ ಮಾಡಿರ್ತಾರೆ, ಬಟ್ ನೀಟಲ್ಲಿ ಒಳ್ಳೆ ಸ್ಕೋರ್ ಬರಲ್ಲ, ಟಕ್ಕಂತ ಲಾಂಗ್ ಟರ್ಮ್ಗೆ ಹೋಗ್ಬಿಡ್ತಾರೆ. But who is eligible for long term? ಸುಮ್ಮ ಸುಮ್ಮನೆ ಎಲ್ಲ ಲಾಂಗ್ ಟರ್ಮ್ ಹೋದರೆ ಮತ್ತೆ ಅವ್ರು ಸಕ್ಸೀಡ್ ಆಗಲ್ಲ. ಲಕ್ಷ ಲಕ್ಷ ಪೇರೆಂಟ್ಸು ಏನಾಗುತ್ತೆ ಅಂದರೆ ಸಾಲ ಸೂಲ ಮಾಡಿ ನೀವು ಮಕ್ಳಿಗೆ ಓದಿಸ್ತೀರಾ, ಅವರು ಫುಲ್ಫಿಲ್ ಮಾಡಿದ್ರೆ ನಿಮಗೆ ಕಷ್ಟ ಆಗುತ್ತೆ. ಇನ್ನೊಂದೇನಾಗುತ್ತೆ, ನೀವೇನೋ ದುಡ್ಡು ಕೊಟ್ಬಿಟ್ಟು ಅವ್ರಿಗೆ ಫೀಸ್ ಕಟ್ಬಿಡ್ತೀರಾ, ಮಕ್ಳ ಮೇಲೆ ಪ್ರೆಷರ್ ಬಿದ್ದುಬಿಡುತ್ತೆ. ಈ ಮಕ್ಳು ಏನು ಮಾಡ್ತಾರೆ? So you come to our office, ನಮ್ಮ ಆಫೀಸ್ಗೆ ಬನ್ನಿ, ನಾವು ಕಂಪ್ಲೀಟ್ಲಿ ನಿಮಗೆ ಕೆರಿಯರ್ ಕೌನ್ಸಿಲಿಂಗ್ ಕೊಡ್ತೀವಿ. ಯಾವ ಕೋರ್ಸ್ ಓದಬೇಕು, ಯಾಕೆ ಮಾಡಬೇಕು, ಯಾವ್ಯಾವ ಕೋರ್ಸ್ ಮುಂದೆ ಇದೆ, ಯಾವುದು ಮೋರ್ ಆಪರ್ಚುನಿಟಿ ಇದೆ, ಇದು ಒಂದಿರುತ್ತೆ. ಕೆಲವು ಜನ ಏನು ಮಾಡ್ತಾರೆ ಅಂದರೆ ಜಾಬ್ ಓರಿಯೆಂಟೆಡ್ ಕೋರ್ಸ್ಗೆ ಹೋಗ್ತಾರೆ. ಈಗ ನಾನು ಕೆಲಸ ಈಗ ಏನು ಓದ್ತಾ ಇದೀನೋ, ಓದಿದ್ದು ಮುಗಿದ ತಕ್ಷಣ ನನಗೆ ಕೆಲಸ ಸಿಗಬೇಕು ಅಂತ. ಅಂಥ ಕಡೆ ಕೂಡ ನಿಮಗೆ ಕೆಲಸ ಸಂಬಳ ಕೂಡ ಜಾಸ್ತಿ ಆಗೋ ಕಡೆ ಹೋಗಬೇಕಾಗಲಿ. ಬರೀ ಜಾಬ್ ಓರಿಯೆಂಟೆಡ್ ನೋಡಿದ್ರೆ ನಾಳೆ ದಿನ ನಿಮಗೆ ಜಾಬಲ್ಲಿ ಇಂಪ್ರೂವ್ಮೆಂಟ್ ಸಿಗಲ್ಲ. ಸೊ ನೀವಿಲ್ಲಿ ಬಂದಾಗ ನಿಮಗೆಲ್ಲ ಒಂದು ಇನ್ಫಾರ್ಮೇಷನ್ ಕೊಡ್ತೀವಿ. ಎರಡನೇದು, ಈ ಸಿ ಇ ಟಿ ಬಂದ ಮೇಲೆ ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಆಪ್ಷನ್ ಎಂಟ್ರಿ ಕೊಡ್ತಾರೆ. ಒಬ್ಬ ಹುಡುಗ ನೂರು ಕಾಲೇಜ್ ಬೇಕಾದ್ರೂ ಸೆಲೆಕ್ಟ್ ಮಾಡ್ಬೋದು. ಇವ್ರು ಏನು ಮಾಡ್ತಾರೆ, ಕೆಲವು ಹುಡುಗರೆಲ್ಲ ನನ್ನ ಆ, ಹಳೆ ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ಮಕ್ಕಳು ಎಲ್ಲ ಕಾಲೇಜು ಹಾಕ್ಬಿಡ್ತಾರೆ, ಎಲ್ಲ ಕೋರ್ಸ್ಗೂ ಹಾಕ್ಬಿಡ್ತಾರೆ. So end of the day ಆ ಕಂಪ್ಯೂಟರ್ಗೆ ಅಲ್ಗೋರಿತಮ್ಗೆ ಅರ್ಥ ಆಗಲ್ಲ. ಏನು ಮಾಡೋಂತ, you end up with a wrong college selections, ಅಥವಾ ನಿಮ್ಗೆ ಯಾವ ಒಳ್ಳೆ ಕಾಲೇಜು ಸಿಗೋದಿಲ್ಲ. ನೀವು ನಮ್ಮಲ್ಲಿ ಬನ್ನಿ, for free of cost we will give you option entry ಮಾಡ್ಕೊಡ್ತೀವಿ. ಇವಾಗ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಇನ್ನು ಬ ಮುಂದಿನ ದಿನ ಒಂದು ನಾಲ್ಕೈದು ದಿನ ಆದಮೇಲೆ ಸಿ ಇ ಟಿ ಅವರು ಹೇಳ್ತಾರೆ. ಆವಾಗ ನೀವು ನಮ್ಮ ಆಫೀಸ್ಗೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಂಡು ಬನ್ನಿ, ಮತ್ತು ಪೇರೆಂಟ್ಸ್ ಬನ್ನಿ ನೀವು. ನಾವು ನಿಮಗೆ ಆಪ್ಷನ್ ಎಂಟ್ರಿ ಹೆಂಗೆ ಮಾಡೋದು ಮತ್ತು ಯಾವ್ಯಾವ ಕಾಲೇಜ್ ಸೆಲೆಕ್ಟ್ ಮಾಡ್ಕೊಳ್ಳೋದೆಲ್ಲ ಹೇಳ್ಕೊಡ್ತೀವಿ. ಇದು ಒಂದು ಅಡ್ವಾಂಟೇಜೇ ಮಕ್ಕಳಿಗೆ. ಮತ್ತು ಪ್ರತಿ ವರ್ಷ ನಾವು ಬೆಂಗಳೂರಲ್ಲಿ ಸಿ ಇ ಟಿ ಮತ್ತು ನೀಟ್ ಕ್ರ್ಯಾಶ್ ಕೋರ್ಸ್ ಮಾಡ್ತೀವಿ. ಒಂದು for twenty five twenty thirty ಡೇಸ್ಗೆ ನಾವು ಮಾಡ್ತಿರ್ತೀವಿ. ಮುಂದಿನ ವರ್ಷ ಕಲಬುರಗಿಲೂ ಅದನ್ನು ನಾವು ಮಾಡ್ತೀವಿ. ಯಾರ್ಯಾರು ಪೇರೆಂಟ್ಸ್ ನಿಮ್ಮ ಮಕ್ಕಳಿಗೆ ಟ್ವೆಲ್ತ್ ಸ್ಟ್ಯಾಂಡರ್ಡ್ ಓದಿದ್ದಾರೆ, ನಮ್ಮ ನಂಬರ್ ಸೇವ್ ಮಾಡ್ಕೊಳ್ಳಿ. ಮುಂದಿನ ವರ್ಷ ನಾವು ನಿಮಗೆ ಖಂಡಿತ ಉಪಯೋಗಕ್ಕೆ ಬರ್ತೀವಿ.
ಆ, ನಾವು ವಿದ್ಯಾರ್ಥಿ ಸೇವಾ ಟ್ರಸ್ಟಿಂದ ಇಲ್ಲಿ ನಾವು ಎರಡನೇ ಶಾಖೆನ ಓಪನ್ ಮಾಡಿದ್ದೀವಿ ಗುಲ್ಬರ್ಗಾದಲ್ಲಿ. ನಮಗೆ ಉತ್ತರ ಕರ್ನಾಟಕದಿಂದ ಭಾಳಷ್ಟು ಜನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ನಮ್ಮಲ್ಲಿ ಹಲವಾರು ಸಿ ಇ ಟಿ ಪ್ರೋಗ್ರಾಮ್, ಫ್ರೀಯಾಗಿ ಸಿ ಇ ಟಿ ಕೊಡ್ತೀವಿ, ಫ್ರೀಯಾಗಿ ಕರಿಯರ್ ಗೈಡ್ಲೈನ್ಸ್ ಕೊಡ್ತಾಯಿದ್ದೀವಿ. ಸೊ ಇದ್ರ ಬಗ್ಗೆ ನಮಗೆ ಉತ್ತರ ಭಾಗ ಉತ್ತರ ಕರ್ನಾಟಕದ ಭಾಗದ ಮಂದಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಕಲಬುರಗಿಯಲ್ಲಿ ನಾವು ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಸೊ ಎಲ್ಲ ಮಕ್ಕಳು ಇಲ್ಲಿ ಬರಬೇಕು, ಇದ್ರ ಗೊತ್ತಾಗಬೇಕು ಮಕ್ಕಳಿಗೆ, ಇದ್ರ ಬಗ್ಗೆ ಇದನ್ನು ಲಾಭ ಪಡ್ಕೊಳ್ಬೇಕು ಅಂತ ನಾನು ಎಲ್ಲರಿಂದ ಮನವಿ ಮಾಡ್ತೇನೆ.
ಸರ್, ಮಕ್ಕಳೇ ಪೇರೆಂಟ್ಸ್ ಅವ್ರಿಗೆ ಹೇಳಿ, ಪೇರೆಂಟ್ಸ್ ಮಕ್ಕಳಿಗೆ ಕರ್ಕೊಂಡ್ಬಂದು ಆ ಥರ ಹೇಳ್ರಿ.
ಹಾಂ ಹಾಂ ಓಕೆ ಓಕೆ
ಮಕ್ಕಳಂದ್ರೆ ಮಕ್ಕಳೇ ಅಂತ ಪೇರೆಂಟ್ಸ್ ಮಕ್ಕಳೇ ಇಲ್ಲ ಸರ್.
ಕರೆಕ್ಟ್.
ಹಾಂ
ಎಸ್.
ಹೇಳಿ ಸರ್.
ಓಕೆ. ಮಕ್ಕಳು ತಮ್ಮ ಪೋಷಕರ ಜೊತೆಗೆ ಬಂದು ಇಲ್ಲಿ ಈ ನಮ್ಮ ಸೇವೆಗಳನ್ನ ನೀವು ಲಾಭ ಪಡಿಬೇಕು. ಯಾವುದೇ ರೀತಿದು ಚಾರ್ಜಸ್ ಇರಲ್ಲ ನಿಮಗೆ, ಯಾವುದೇ ಭಯ ಬೇಡ. ನೀವು ಬನ್ನಿ, ನಿಮ್ಮ ಕೆರಿಯರ್ಗೆ ಅನುಕೂಲವಾಗುವಂತೆ ನಾವು ಎಲ್ಲ ಸಜೆಷನ್ಸ್ ನಿಮಗೆ ಮಾಡಿಕೊಡ್ತೀವಿ.
ಟೈಮಿಂಗ್ ಏನಾದರೂ ಇದೆಯಾ ಸರ್?
ಹಾಂ, ಬೆಳಗ್ಗೆ ಆ, ನಮ್ಮ ಶಾಖೆ ಟೈಮಿಂಗ್ಸ್ ಬಂದು ಬೆಳಗ್ಗೆ ಹತ್ತು ಗಂಟೆಯಿಂದ ಐದು ಗಂಟೆವರೆಗೂ ಇರುತ್ತೆ. ಸೊ ಸೋಮವಾರದಿಂದ ಶನಿವಾರದವರೆಗೂ ಇರುತ್ತೆ. ದಯವಿಟ್ಟು ಪೋಷಕರು ಮತ್ತು ಮಕ್ಕಳು ಇಬ್ಬರು ಬಂದು ಇದನ್ನು ಲಾಭ ಪಡ್ಕೊಳ್ಳಿ.
So good evening and thank you, uh, you all uh, joining here with us today. It's a great privilege and it's a milestone uh, step from the Vidyas, Vidyarthi Seva. They have uh, opened up a new office at the like Gulbargi, uh, Gulbarga, uh, and it is also a great privilege for Marwadi University to associated with them.
Gulbarga.
They, we also, uh, you know, uh, have more than one fifty plus students uh, in the region of Karnataka who is successfully studying with Marwadi University uh, in Gujarat. Why Marwadi University? You see, we our fees is quite very, very reasonable comparatively to N A C A plus institutions of Karnataka. We don't charge no donation. There is no donations here with us. And we have the highest quality of infrastructure and international standards of lab and the one of the best in class of, uh, like a hostel Set up for the other state candidates. We have a students not only from Karnataka, we have a students from fifty-five country from India. We have a fifty-five country students and twenty states of students, three union territory. More than eighteen thousand students are studying with us, out of which six thousand students are residential students. So, uh, from this region, whichever the students planning to visit our campus, we have a direct train from, uh, this station to the Rajkot. So Vidyarthi Seva will be the point of contact for giving you more information about Marwadi University. They will, uh, help you to reach our university. They will take you for a tour of campus. This is a great opportunity for our students and as well as our parents. See, investing on students' future, it's a good investment for once in a lifelong. I would say, considering this investment, there are reasonable investment is also is very much important. That is where the Marwadi Universities exist. We doesn't compromise with the quality of education. As I said, we have an A C A plus. In N B A, we have a tier one category. We have a center of excellence, uh, in education, and we have a two Guinness World Record. As I said, likely we have a fifty-four country students are studying with us. It's one of the greatest, uh, and fastest, uh, growing university in India as on date. So we have a tremendous response from the, uh, state of Karnataka, and especially from Bangalore and especially from this region. So I would request students to do, uh, proper research about our Marwadi University. Definitely you will not miss this greater opportunity for use a one-time lifetime career option. So it's a great privilege for us as a Marwadi University and also in, you know, with the, the Vidyarthi Seva. So I'm looking forward all of the students who's watching this video to visit our Marwadi University as a one-day tour. Thank you.
B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ,
Big Bazaar ಎದುರುಗಡೆಗೆ, Kalburgi. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.